ಬೆಳೆಗಾರರಿಗೆ ಅಥವಾ ಗೋವಿಂಜಾಳ ಬೆಳೆಗಾರ, ಈಗ ಕಬ್ಬು ನಾಟಿ ಮಾಡುವಾಗಿಂತ ಹಿಡಿದು ಕಟಾವು ಮಾಡುವವರೆಗೆ ಎಷ್ಟು ಚೀಲ ಯೂರಿಯಾ, ಎಷ್ಟು ಚೀಲ DAP, ಎಷ್ಟು ಚೀಲ ಪೊಟ್ಯಾಶ್ ಒಗಿತೀರಿ? ಜನರಲ್ ಆಗಿ ಹೇಳ್ರಿ, ಹೆಚ್ಚು ಕಡಿಮೆ ಇರ್ತದೆ ಅಲ್ಲ, ಜನರಲ್ ಆಗಿ ಒಂದು ಎಕರೆಗೆ ನೀವು ನಾಟಿ ಮಾಡೋ ಹಿಡಿದು ಕಟಾವು ಮಾಡುವ ಹಂತದವರೆಗೆ ಎಷ್ಟು ಚೀಲ ಯೂರಿಯಾ ಒಗಿತೀರಿ?
ಒಂದು 6-8 ಚೀಲ.
ಲೆಕ್ಕಿಲ್ಲನ? 60 ಚೀಲ. DAP?
ಬೇಕು ಒಂದು ಎರಡು.
2-3.
ಪೊಟ್ಯಾಶ್ ಒಂದು.
1 ಎಕರೆಗೆ ಜನರಲ್ ಆಗಿ. ಸೆಟ್ರೇಟ್ ಅವೇನಿಲ್ಲ, ಇಲ್ಲೇನಿಲ್ಲ.
ಹಾಕ್ತಾರೆ ಹಾಕ್ತಾರೆ ಸರ್, ಅದನ್ನು ಹಾಕ್ತಾರೆ.
ಅದ ಒಂದೊಂದು ಚೀಲ ಐತಿ. ಯಾವಾಗ ಹಾಕ್ತೀರಿ? ಯಾವಾಗ ಹಾಕ್ತೀರಿ
ಒಂದು 1 ತಿಂಗಳು, 2 ತಿಂಗಳು.
2 ಸಲ ನೋಡ್ರಿ. ಯಾವಾಗ ಹಾಕಬೇಕು, ಯಾಕೆ ಹಾಕಬೇಕು ಮತ್ತು ಎಷ್ಟು ಹಾಕಬೇಕು, ಇದು ನಮ್ಗೆ ಗೊತ್ತಿಲ್ಲ. ಮಿತಬಕ್ ಹಿತಬಕ್ ಋತಬಕ್ ಅಂತ ಇರ್ತಾರೆ, ಕೇಳಿರಿ ಎಲ್ಲಾರು? ಮಿತಬಕ್ ಹಿತಬಕ್ ಋತಬಕ್. ಮಿತವಾಗಿ ತಿನ್ನಬೇಕು, ಹಿತವಾಗಿ ತಿನ್ನಬೇಕು, ಋತುಗಳಿಗನುಸಾರವಾಗಿ ತಿನ್ನಬೇಕು. ಹೌದಾ? ಋತುಗಳಿಗನುಸಾರವಾಗಿ. ಈ ಜೂನ್ 7ಕ್ಕೆ ಯಾಕಪ್ಪ ತಿಂದ್ರಿ ಮೊನ್ನೆ ಎಲ್ಲ? ಅಂಡಕರಿ ತಿಂದ್ರಿಲ್ಲ ಜೂನ್ 7ಕ್ಕೆ? ಯಾಕೆ ಅವ ಜೂನ್ 7ಕ್ಕೆ ಯಾಕೆ ತಿನ್ನಬೇಕು? ಅದನ್ನ ತಿನ್ಲಾರ್ದಾರ ಇಂಗು ಬೆಲ್ಲ ತಿಂತಾರೆ, ನಾನ್ ವೆಜ್ ತಿನ್ಲಾರ್ದವ್ರು ಇಂಗು ಬೆಲ್ಲ ತಿಂತಾರೆ. ಮನ್ಯಾಗ ಕೊಡ್ತಿದ್ರು ಅಜ್ಜಿ ಇದ್ರಂದ್ರೆ, ಅದಾರ ಅಜ್ಜಿ ಇಲ್ಲ, ಈಗ ಕೊಡೋರು ಯಾರಿಲ್ಲ, ಮತ್ತು ಬೇರೆಯವ್ರ ರಗಡಾಗ್ಯಾವ ಕೊಡಾಕ, ಅಲ್ಲಿ ಹೋಗ್ತೀವಿ ಅಷ್ಟೇ. ಇಂಗು ಬೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಜೂನ್ 7ಲಿಂದ. ಯಾಕೆ ಇವೆಲ್ಲ ಬಂದು? ಅದೇ ಹಿತವಾಗಿ ತಿನ್ನಬೇಕು, ಮಿತವಾಗಿ, ಋತುಗಳಿಗನುಸಾರವಾಗಿ ಉಣಬೇಕು. ಹೌದಲ್ಲ? ಪಂಚಮಿ ಉಂಡಿ ಕಟ್ತಾರೆ, ಏನು ದೀಪಾವಳಿ ಕಟ್ತಾರೆ? ಈಗ ದೀಪಾವಳಿ ಕಟ್ಟಿದ್ರೆ ಏನಾಗುತ್ತೆ? ಆಗೋದಿಲ್ಲ ಅದು, ಹಂಗಾಗಂಗಿಲ್ಲ. ಅದಕ್ಕೆ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಋತುಗಳಿಗನುಸಾರವಾಗಿ ನಮ್ಮ ಆರೋಗ್ಯ ಬದಲಾವಣೆ ಆಗುತ್ತೆ. ಋತುಗಳಿಗನುಸಾರವಾಗಿ ನಾವು ಊಟ ಮಾಡಬೇಕು, ಹಿತವಾಗಿ ಊಟ ಮಾಡಬೇಕು ಮತ್ತು ಮಿತವಾಗಿ. ಹಾಗೆ ಭೂಮಿಗೂ ಹಿತವಾಗಿ ಕೊಡಬೇಕು, ಮಿತವಾಗಿ ಕೊಡಬೇಕು, ಋತುಗಳಿಗನುಸಾರವಾಗಿರಬೇಕು. ಯಾವ ಬೆಳೆ ಯಾವ ವಯಸ್ಸಿಗೆ ಅನುಗುಣವಾಗಿದೆ, ಆ ಬೆಳೆಯ ವಯಸ್ಸಿಗೆ ಅನುಗುಣವಾಗಿ ಅವುಗಳನ್ನು ನೀಡಬೇಕಾಗ್ತದೆ ರಸಗೊಬ್ಬರಗಳು. ಸುಮ್ಮನೆ ನಮ್ಮ ಹತ್ರ ಐತಿ, ನಾ ಜಮಖಂಡಿ ಭಾಗದವರು ಅಥವಾ ಕಬ್ಬಿನ ಬೆಳೆಗಾರಲ್ಲ, ಜಮಖಂಡಿ ಮುದೋಳ ಬಾಗಲಕೋಟೆ ಅಲ್ಲ ಅದು ಬೀಳಿಗೆ, ಅವರಿಗೆ ಪ್ರಶ್ನೆ ಕೇಳ್ತೀನಿ ಯಾವಾಗ ಹಾಕ್ತೀರಿ ಅಂತ. ಭಾಳ ಚೆನ್ನಾಗಿ ಹೇಳ್ತಾರೆ ಆನ್ಸರ್. ಇಲ್ಲೇ ನಂಗೆ ಹೇಳ್ತಾರೋ ಗೊತ್ತಿಲ್ಲ. ಒಂದು ನನ್ನ ಕಡೆ ರೊಕ್ಕ ಇರ್ಬೇಕು ಕಿಶೆದಾಗ, ಇಲ್ಲ ಅವಾಗ ಉದ್ರಿ ಕೊಡ್ಬೇಕು ಮಾಲಕ, ಅಂದಾಗ ಹಾಕ್ತೀನಿ ಗೊಬ್ಬರ ಅಂದೊಬ್ಬ. ವಾಸ್ತವ ನಿಜ, ಇಲ್ಲ ಅನ್ನಕ್ಕೆ ಒಪ್ಕೊಳ್ಳಿಲ್ಲ ನಾನು, ಯಾಕಂದ್ರೆ ವಾಸ್ತವ ಸ್ಥಿತಿ ಹಂಗಿದೆ ನಮ್ಮ ರೈತರದ್ದು, ಇಲ್ಲ ಅನ್ನಕ್ಕೆ ಬರಂಗಿಲ್ಲ. ಬಟ್ ಹಂಗಂತೇಳಿ ನಾವು ಹಂಗೆ ಮಾಡಕ್ಕೆ ಬರಂಗಿಲ್ಲ. ನಾವು ಅವ್ರಿಗೆ ಸ್ವಲ್ಪ ತಾಂತ್ರಿಕವಾಗಿ ಕರೆಕ್ಟ್, ನೀ ಹೇಳೋದು ಕರೆಕ್ಟ್ ಅನ್ಬೇಕು, ಅದೇ ಹಂಗಂದ್ರೆ ಮತ್ತೆ ಜಗಳ ತೆಗಿತಾರೆ. ನೀ ಹೇಳೋದು ಕರೆಕ್ಟ್ ಒಪ್ಕೊಂತೀನಿ, ವಾಸ್ತವ ಸ್ಥಿತಿ ಹಂಗಿದೆ, ಆದರೂ ನಾವು ಅವರಿಗೆ ಸರಿ ದಾರಿಗೆ ತರಬೇಕಲ್ಲ. ಒಂದು ರಾಸಾಯನಿಕ ಗೊಬ್ಬರ, ಒಂದು ಯೂರಿಯಾ, ಒಂದು ಪೊಟ್ಯಾಶ್, ಒಂದು DAP ಏನು ಮಾಡುತ್ತೆ ಕೆಲಸ?
ಏನ್ ಮಾಡುತ್ತೆ ಈ ಮಣ್ಣಿನಲ್ಲಿ, ಬೆಳೆಗಳಿಗೆ ಏನ್ ಮಾಡುತ್ತೆ, ಇದೆಲ್ಲ ಗೊತ್ತಿರ್ಬೇಕು ನಮಗೆ. ಸುಮ್ಮನೆ ಈಗ ಹಸಿ ಆತ ಪಾಂಡವ್ರಿಗೆ ಹಚ್ತೀರಿ, ಯಾವ ಅವ್ರು ಬರುವ ಮಾತಾಡ್ಕೊತ ಬರ್ತಿದ್ವಿ. ಈಗ ಯಾವ ಹಸಿ ಹಚ್ಚಂದ್ರೆ ಯೂರಿಯಾ ಹೋಗೋದು ಬಿಡೋದು, ಎಲ್ಲಾರು ಹಳದಿ ಆಗೈತೆ ಅಂದ್ಕೊಳ್ಳೆ ಯೂರಿಯಾ 2 ಚೀಲ ಹೋಗಿದ್ದು, ಕೆಂಪಾಗೈತೆ ಅಂದ್ಕೊಳ್ಳೆ ಪೊಟ್ಯಾಶ್ ಹೋಗಿದ್ದು. ಇವೆಲ್ಲ ನಮಗೆ ಅರಿವಿಗೆ ಬಾರದೆ ನಡೀತಕ್ಕಂಥ ಕೆಲಸಗಳು. ಇದರ್ಲಿಂದ ಏನಾಗುತ್ತೆ ಅನ್ನೋದು ಕಲ್ಪನೆ ನಮಗೆ ಆಗ್ತಾ ಇಲ್ಲ. ಇದರ್ಲಿಂದ ಏನಾಗುತ್ತೆ? ಸಾಯಿಲ್ is A conductor ಅಂತ ಕರೀತಾರೆ, ಮಣ್ಣು ಒಂದು ನಿರ್ವಾಹಕ ವಸ್ತು ಅಂತ ಕರೀತಾರೆ. ಹೌದಾ? ಯಾಕೆ ನಿರ್ವಾಹಕ ಅಂದ್ರೆ ಎಲ್ಲ ನಿರ್ವಹಣೆ ಮಾಡ್ತಕ್ಕಂಥದ್ದು, ಅದಕ್ಕೆ ನಿರ್ವಹಣೆ. ಬಸ್ ಎಷ್ಟೇ ರಶ್ ಇರಲಿ, ಡ್ರೈವರ್ ಕುಂತಿರ್ಲಿ, ಕಂಡಕ್ಟರ್ ಸಿಟಿ ಹೊಡಿತನ ಬಸ್ ಹೋಗುದಿಲ್ಲ. ಗೊತ್ತೈತಿಲ್ಲ ಇದು? ಏನು ಕಂಡಕ್ಟರ್ ಸಿಟಿ ಹೊಡೆದಿಂದ ಹೋಗುತ್ತಾ, ಬಸ್ ಕಂಡಕ್ಟರ್ ಇರ್ಲಾರ್ದ ಹೋಗುತ್ತೆ? ಹಂಗ ಮಣ್ಣು ನಮ್ಮದು. ಏನೇ ಮಣ್ಣಿದ್ರು ಇದು ನಿರ್ವಹಣೆ ಮಾಡ್ತಕ್ಕಂಥ ಒಂದು ವಸ್ತು. ಸರಿಯಾದ ಕ್ರಮದಲ್ಲಿ ನಿರ್ವಹಣೆ ಮಾಡದೇ ಇದ್ರೆ ಮಣ್ಣು ಎಲ್ಲ ಸಮಸ್ಯೆಗೆ ಉದ್ಭವ ಆಗುತ್ತೆ. ಯಾಕಂದ್ರೆ soil is a living organism, ಅದು ಮಣ್ಣು ಒಂದು ಜೀವಂತ ವಸ್ತು ಅಂತ ಕರಿತೀವಿ ನಾವು. ಇದಕ್ಕೂ ಜೀವ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಇದಕ್ಕೆಲ್ಲ ಸಾಯಿಲ್ ಹೆಲ್ತ್ ಕಾರ್ಡ್ ಬಂದಿದೆ ಈಗ, ಮಣ್ಣಿನ ಆರೋಗ್ಯ ಚೀಟಿ. ಮನುಷ್ಯನ ಆರೋಗ್ಯ ಚೀಟಿ ಹೆಂಗಿದೆ, ಮಣ್ಣಿನ ಆರೋಗ್ಯ ಚೀಟಿ. ನಿಮ್ಗೆಲ್ಲ ಆಶ್ಚರ್ಯ ಅನ್ಸುತ್ತೆ ಯಾಕೆ ಬಂದಿದೆ ಇವೆಲ್ಲ ಅಂತ. ಈ ನೀವು ಒಂದು 1 ಲಕ್ಷ ರೂಪಾಯಿ ಕೊಟ್ಟು ಎತ್ತು ತಂದಿರ್ತೀರಿ, ಯಾರು ಬೀಗರು ಬಂದು ಎತ್ತು ಹೆಂಗೈತೆ ಅಂತ ಕೇಳ್ತಾರಣ? ಕೇಳುದಿಲ್ಲಲ್ಲ. 2 ಲಕ್ಷ ರೂಪಾಯಿ ಎತ್ತು ತೊಗೊಂಬರ್ರಿ, ಯಾರು ಕೇಳಂಗಿಲ್ಲ. ಆದ್ರೆ ನೀವು ಭೇಟಿ ಆದ್ರೆ ಏನ್ ಕೇಳ್ತಾರೆ?
ಏನಿಲ್ಲ, ಪೀಕ್ ಏನೈತೆ ಅಂತ.
ಆರಾಮದಿರಲ್ಲ ಅಂತ ಕೇಳ್ತಾರೆ ಫಸ್ಟ್. ಕೇಳ್ತಾರ ಇಲ್ಲ? ನಿಮ್ಮ ಆರೋಗ್ಯ ಕೇಳ್ತಾರೆ. ನೆಕ್ಸ್ಟ್ ಆರೋಗ್ಯ ಕೇಳಿದ ನಿಮ್ಮ ಪ್ರಾಣಿ ನಾಯಿ ಬೆಕ್ಕಿಂದ ಅಲ್ಲ, ಬೆಳೆ ಮಳೆ ಬೆಳೆ ಹೆಂಗದಾವ ಅಂತ ಕೇಳ್ತಾರೆ. ಹೌದಲ್ಲ? ಬೆಳೆ ಹೆಂಗದಾವ ನಿಮ್ಮ, ಇದನ್ನ ಕೇಳ್ತಾರಲ್ಲ. ಬೆಳೆ ಹೆಂಗದಾವ ಅಂತಾರೆ. ಇಂಡೈರೆಕ್ಟ್ ನಿಮ್ಮ ಮಣ್ಣು ಚಲೋ ಐತಿಲ್ಲ, ನಿಮ್ಮ ಮಣ್ಣು ಹೆಂಗದಾವಪ್ಪ, ಏ ಬೇಷ್ ಆಗೈತ್ರಿ, ಮಳೆ ಚಲೋ ಆಗೈತಿ, ನಮ್ಮ ಭೂಮಿ ಚಲೋ ಅದಾವ, ಈ ಸಲ ಆರಾಮ್ ಪೀಕ್ ಚಲೋ ಅದಾವ ಅಂತ. ನೋಡ್ರಿ ಎಲ್ಲಿಗೆ ಸಂಬಂಧಗಳು. ಅದಕ್ಕೆ ಮನುಷ್ಯನ ಆರೋಗ್ಯ ಎಷ್ಟು ಇಂಪಾರ್ಟೆಂಟು, ಮಣ್ಣಿಗೂ ಆರೋಗ್ಯ ಇದೆ, ಮಣ್ಣಿನ ಆರೋಗ್ಯನೂ ಇಂಪಾರ್ಟೆಂಟ್. ಅದಕ್ಕೆ ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ ತಗೊಂಡ್ಬಂದಿದ್ದಾರೆ. ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಮಣ್ಣಿನ ಪರೀಕ್ಷಾ ವರದಿಗಳನ್ನು ಕೊಡ್ತೀವಿ ನಾವೀಗೆಲ್ಲ. ಹೀಗಾಗಿ ಮಣ್ಣು ಒಂದು ಜೀವಂತ ವಸ್ತು ಅಂದಾಗ ಅದನ್ನು ನಾವು ಕಾಪಾಡಬೇಕು ಅನ್ನೋದಕ್ಕಿಂತ ಸಂರಕ್ಷಣೆ ಮಾಡಬೇಕು. ರಕ್ಷಣೆ ಅಲ್ಲ, ಸಂರಕ್ಷಣೆ. ಈಗ ಸಂರಕ್ಷಣೆ ಅಂತಂದ್ರೆ ಈಗ ಹೆಂಗ್ ಮಾಡ್ತೀವಿ, 200 ವರ್ಷ ಹೋದ್ರೂ ಹಂಗೆ ಇರ್ಬೇಕು ಮಣ್ಣು. ಅಂದ್ರೆ ಮುಂದಿನ ಜನಾಂಗ ಅನ್ನೋದೇನಿದೆ, ಮುಂದಿನ ಪೀಳಿಗೆ ಅನ್ನೋದೇನಿದೆ, ನಮ್ಮ ಸಂತತಿ ಏನಿದೆ ಅದು ಹಾಗೆ ಈ ಮಣ್ಣಿನ ಮೇಲೆ ಇರಬೇಕು, ಈ ಮಣ್ಣಿನಲ್ಲೇ ಬೆಳಿಬೇಕು, ಈ ಮಣ್ಣಿನಲ್ಲೇ ಊಟ ಮಾಡಬೇಕು, ಇಲ್ಲೇ ನಾವು ಗುದ್ದಾಡ್ಬೇಕು. ಯಾಕಂದ್ರೆ ನಮ್ಮ ಹಿರಿಯರು ನಮಗೆ ಬಿಟ್ಟು ಹೋದಂಥ ಮಣ್ಣು ಈ ಸ್ಥಿತಿಗೆ ತಂದಿಟ್ಟಿದೆ ನಮ್ಗೆ. ಅಂದ್ರೆ ನಾವು ಇನ್ನೂ ಏನಾದ್ರು ಬೆಳಿಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಒಂದು ಸ್ಥಿತಿಯಲ್ಲಿದೆ. ಒಂದು 4 ಕಾಳು ಜೋಳ ಹಾಕಿದ್ರೆ ಮ್ಯಾಗ ಒಂದಿಷ್ಟು ಭಗವಂತ ಮಳೆ ಸುರಿಸಿದ್ರೆ ಒಂದು ನೂರಾರು ತೆನೆ ಬಂದು ಸಂತತಿ ಹಾಗೆ ಮುಂದುವರಿತಿದೆ. ಇದ್ದಷ್ಟೇ ಭೂಮಿಯಲ್ಲಿ ಇದನ್ನು ಮಾಡಬೇಕಾದಂಥ ಕರ್ತವ್ಯ ನಮ್ಮದು. ಅದಕ್ಕೆ ಈ ಮಣ್ಣನ್ನು ಜೀವಂತವಾಗಿ ಇಡುವಲಿಕ್ಕೆ ನಾವು ಪ್ರಯತ್ನ ಪಡಬೇಕು, ಜೀವಂತವಾಗಿ ಬಿಟ್ಟು ಹೋಗಕ್ಕೆ. ಹೌದಾ? ಹುಣ್ಣಿಮೆ ಅಮಾವಾಸ್ಯೆಗೆ ಮನ್ಯಾಗ ಹಿರಿಯರು ಪೂಜೆ ಪೂಟ ಪೂಟ ಪೂಜೆ ಮಾಡೋಲ್ಲ, ಮಾಡ್ತೀವಿಲ್ಲ, ಎರಡು ಉದಿಬತ್ತಿ ಬೆಳಗಂಗಿಲ್ಲ. ಯಾಕೆ?
ಹೋಗ್ಯಾರ ಬಿಡ್ರಿ ಅಂತಾನೆ. ಎದಕ್ಕೆ ನಮಸ್ಕಾರ ಮಾಡ್ತೀವಿ? ಬಿಟ್ಟು ಹೋಗ್ಯಾರ ಅಂತೀವ್ನ ಎಲ್ಲ ಆಸ್ತಿ ಚಲೋತ್ನಂಗ. ಮತ್ ನಮ್ಮ ಅಂಕರ್ ಹೊಳೆಗೆ ಹೋಗಿತಾರೆ, ಮಲಪ್ರಭು ಹೊಳೆಯಾಗ ನಮ್ಮ ಮುಂದಿನ ಮಕ್ಕಳು ನಮ್ಮ ಗಾಡಿಗೆ ಹಾಕೋದಿಲ್ಲ. ಎಲ್ಲ ಏನ್ ಎಲ್ಲ ತರ್ಡ್ ಕ್ಲಾಸ್ ಮಾಡಿ ಹೋಗ್ಯಾನ ಹೊಲ ಮಣಿ ಹೋಗಿರತ್ತ ಹೊಲ ಹೋಗಿತ್ತಾವ. ಯಾಕಂದ್ರೆ ಕರೆ ಹೊಲ ಬರೆ ಮಣಿ ಬಿಟ್ಟು ಹೋಗ್ಯಾರ ಅಂತ ಹೇಳ್ತಾರೆ ಸತ್ತಾಗ. ಕೇಳಿರ ನೀವು ಕರೆ ಹೊಲ ಬರೆ ಮಣಿ ಅಂದ್ರೆ ಏನೂ ಇಲ್ಲ ಅಲ್ಲ, ಉಲ್ಟಾ ತಿಳ್ಕೊಂಡಿವಿ ಅದನ್ನ. ಕರೆ ಹೊಲ ಅಂತಂದ್ರೆ ಒಳ್ಳೆ ಸಮೃದ್ಧಿಯಿಂದ ಕಸ ಕಡ್ಡಿ ಇಲ್ಲಂತ ಹೊಲ, ಬರೇ ಮಣಿ ಅಂದ್ರೆ ಸಾಲ ಮುಕ್ತ ಮಣಿ ಮಾಡಿ ಹೋಗ್ಯಾನಂತ. ನಾವೇನ್ ತಿಳ್ಕೊಂಡ್ವಿ, ಸಾಲ ಮಾಡಿ ಸತ್ಯನಾಶ ಮಾಡಿ ಹೋಗ್ಯಾನ ನಾವು ನಾಯಕ. ಅದಕ್ಕೆ ಹಿರಿಯರು ಬಹಳ ಸುಂದರವಾದ ಮಾತುಗಳನ್ನು ಹೇಳಿದರು ನಮ್ಗೆ. ಈ ಹೊಲಗಳು, ಈ ಮಣ್ಣುಗಳು ಜೀವಂತ ಆಕೃತಿಗಳು. ಅದಕ್ಕೆ ಅಬ್ರಹಾಂ ಲಿಂಕನ್ ಕಡೆ ಒಂದು ತುಂಬಾ ಚೆನ್ನಾಗಿ ಹೇಳ್ತಾನೆ, ಕಾನೂನು ಬದಲಾಗುತ್ತವೆ, ಮನುಷ್ಯ ಅಳಿಯುತ್ತಾನೆ, ಆದರೆ ಈ ಭೂಮಿ ಮಣ್ಣು ಹಾಗೇ ಇರುತ್ತದೆ ಅಂತ ಹೇಳ್ತಾರೆ ಅಬ್ರಹಾಂ ಲಿಂಕನ್. ನಾವೆಲ್ಲ ಇರೋದಿಲ್ಲ, ಕಾನೂನುಗಳು ಬದಲಾಗ್ತಕ್ಕಂಥ, ಆದರೆ ಮಣ್ಣು ಯಾವತ್ತೂ ಬದಲಾಗಲ್ಲ, ಮಣ್ಣು ಹಾಗೇ ಇರುತ್ತೆ. ಇದು ಜೀವಂತವಾಗಿರಬೇಕು, ಇದನ್ನ ಜೀವವನ್ನು ನಮ್ಮ ಸಂರಕ್ಷಣೆ ಮಾಡಬೇಕು. ಅದಕ್ಕೆ ಮಣ್ಣನ್ನು ನಾವು ನಮ್ಮ ಮಣ್ಣಿನ ಗುಣಧರ್ಮಗಳು ಏನೇನದಾವು, ನಮ್ದು ಯಾವುದೇ ಮಣ್ಣಿರಲಿ, ಕರಿ ಮಣ್ಣಿರಲಿ, ಕಪ್ಪು ಮಣ್ಣಿರಲಿ, ಮಸಾರಿ ಇರಲಿ, ಯಾವುದೇ ಇರಲಿ, ಆ ಮಣ್ಣಿನ ಗುಣಧರ್ಮಗಳನ್ನ ತಿಳ್ಕೊಬೇಕಂತದ ಕರ್ತವ್ಯ. ಯಾಕಂದ್ರೆ ಈ ಮಣ್ಣಿಗೆ ಈ ಬೆಳೆ ಯೋಗ್ಯವಾಗೈತೆ ಇಲ್ಲ ಅಂತ ಹೇಳಕ್ ಬರ್ತೈತೆ. ನೀರಂಕ ನೈಸರ್ಗಿಕವಾಗಿ ನಿಮ್ಮ ಮಲಪ್ರಭಾ ನದಿ ನೀರೇ ಇದೆ, ಅದೇನು ಸಮಸ್ಯೆ ಇಲ್ಲ, ಎಲ್ಲ ಮಣ್ಣಿಗೂ ಅದು ಒಪ್ಕೊಳ್ಳುತ್ತೆ. ಬಟ್ ಬೀಜಗಳು, ಗೊಬ್ಬರಗಳು ಹಾಕ್ಬೇಕನ್ನುವಂಥ ಒಂದು ಪರಿಕಲ್ಪನೆ ನಮ್ಮ ಮಣ್ಣಿನ ಪರೀಕ್ಷೆಯನ್ನು ಮಾಡಿದಾಗ ನಮ್ಗೆ ಅರ್ಥ ಆಕೊಂತ ಹೋಗುತ್ತೆ. ಅದಕ್ಕೆ ಮಣ್ಣಿನ ಪರೀಕ್ಷೆ ಭಾಳ
ಒಂದು ಮಣ್ಣಿನ ಪರೀಕ್ಷೆ
ಮಾಡದೆ ಹಾಗೆ ಇದ್ರೆ ನೀವು ವರ್ಷ ವರ್ಷ ಹೋಗುತ್ತೆ.
ವರ್ಷ ಏನೇನು ಹಾಕ್ತೀರಿ ಅದು ಡಬಲ್ ಹಾಕೊಂತ ಹೋಗುತ್ತೆ.
ಹೌದಾ? ಈ
ಈ ವರ್ಷ ಏನು ಹಾಕ್ತೀರಿ ಅನ್ನೋದು ಗೊತ್ತಿರಂಗಿಲ್ಲ, ಯಾವ ಬೆಳೆ ನಮ್ಗೆ ಸೊ
ಗೊತ್ತಿರಂಗಿಲ್ಲ, ಏನ್ ಹಾಕ್ತೀರಿ ಅನ್ನೋದು ಅರಿವಿಗೆ ಬರಲ್ಲ. ಹಾಕಿ ಹಾಕಿ ರಸಗೊಬ್ಬರಗಳ ಪ್ರಮಾಣ ಹೆಚ್ಚು ಹೆಚ್ಚು ಆಗಿ ನಿಮ್ಮ ಮಣ್ಣಿನಲ್ಲಿ ಡಿಪಾಸಿಟ್ ಹಾಕೊಂತ ಹೋಗುತ್ತೆ. ಯಾವಾಗ ಅದು ಕರಗದೆ ಹಾಗೆ ನಿಮ್ಮ ಮಣ್ಣಿನಲ್ಲಿ ಉಳೀತು ಅಂತಂದ್ರೆ ಆ ಮಣ್ಣುಗಳು ಏನಾಗ್ತಾವ ಅಂದ್ರೆ ಬಿರುಸಾಗ ಸ್ಟಾರ್ಟ್ ಆಗ್ತವೆ. ಏನಂತೀರಿ ನೀವು? ಕರದಟ್ಟ ಅಂತಾರಲ್ಲ, ಕರದಟ್ಟ ತರ ಆಗ್ತಾವ. ಅಂದ್ರೆ ಗಾಳಿ ಆಡುವಿಕೆ ಪ್ರಮಾಣ ತುಂಬಾ ಕಡಿಮೆ ಆಕೊಂತ ಹೋಗುತ್ತೆ.
ನಿಮ್ಮ ಮಣ್ಣಲ್ಲಿ
ಗಾಳಿ ಆಡೋದು ತುಂಬಾ ಕಡಿಮೆ ಆಗುತ್ತೆ. ಗಾಳಿ ಆಡೋದು ಕಡಿಮೆ ಆತಂದ್ರೆ, ಅಲ್ಲಿ ಆಮ್ಲಜನಕ ಕೊರತೆ ಆತಂದ್ರೆ ಮಣ್ಣಿನ ಬೆಳೆ ಬೇರಿನ ಬೆಳವಣಿಗೆ ಮೇಲೆ ತುಂಬಾ ಪರಿಣಾಮ ಬೀರಕ್ ಸ್ಟಾರ್ಟ್. ಯಾವಾಗ ಬೇರಿನ ಬೆಳವಣಿಗೆ ಮೇಲೆ ಇವೆಲ್ಲ ತುಂಬಾ ಸ್ಟಾರ್ಟ್ ಆದವು ಅಂದ್ರೆ ನಿಮ್ಮ ಬೆಳವಣಿಗೆ ಕುಂಠಿತ ಆಗಕ್ ಸ್ಟಾರ್ಟ್. ಮಣ್ಣಿನ ಗಿಡದ ಬೆಳವಣಿಗೆ ಅಥವಾ ನಿಮ್ಮ ಈ ಬೆಳೆಯ ಬೆಳವಣಿಗೆ ಕುಂಠಿತವಾಗ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಮ್ಮ ಮಣ್ಣಿನ ಗುಣಧರ್ಮಗಳು ಯಾವ್ಯಾವ ರಾಸಾಯನಿಕ ಗುಣಧರ್ಮಗಳು, ಜೈವಿಕ ಗುಣಧರ್ಮಗಳು ಮತ್ತು ಭೌತಿಕ ಗುಣಧರ್ಮಗಳ ಬಗ್ಗೆ ನಮಗೆ ಜಾಸ್ತಿ ಗೊತ್ತಿರಬೇಕು.
ಗುಣಧರ್ಮಗಳು, ರಾಸಾಯನಿಕ ಗುಣಧರ್ಮಗಳು,
ಈ ಮೂರು ಗುಣಧರ್ಮಗಳು ಬೇರೆ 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 ಪ್ರದೇಶಕ್ಕೆ ಬೇರೆ ಬೇರೆ ಹಾಕೊಂತ ಹೋಗ್ತಾವೆ. ಆದರೆ ನಮ್ಮ ಮಣ್ಣು ಹೇಗಿದೆ, ನಮ್ಮ ಮಣ್ಣಿನಲ್ಲಿ ಎಷ್ಟು ಜೀವಾಣುಗಳಿದಾವೆ, ಕಬ್ಬು ನಾಟಿ ಮಾಡಿ ಅಥವಾ ಹಾರ್ವೆಸ್ಟ್ ಮಾಡಿ ಕಟಾವು ಮಾಡಿದ ರವದಿ ಸುಡ್ತೀರೋ ನಾನು ಕಳಿಸ್ತಿರೋ ಇಲ್ಲಿ?
ಜಾಸ್ತಿ ಸುಡ್ತಾರೆ.
ನೋಡ್ರಿ, ಈಗ ಈ ಭಾಗಕ್ಕೆ ಬಂದಿದ್ದು ಒಂದು ಅನುಕೂಲ ಆಯ್ತು ನಮಗೆ. ಏನಂತಂದ್ರೆ ಮುಧೋಳ ಜಮಖಂಡಿ ಬೀಳಿಗೆಯಲ್ಲಿ ಸುಮಾರು 3-4 ವರ್ಷದಿಂದ ಇತ್ತೀಚಿನ ದಿನಗಳಲ್ಲಿ ಅದನ್ನು ಕಳಿಸಿ ಅಲ್ಲೇ ಗೊಬ್ಬರ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಡೋದಿಲ್ಲ ಈಗ, ಹೌದಾ? ಇಲ್ಲಿ ಸ್ವಲ್ಪ ಆ ಅಭ್ಯಾಸ ಇದ್ರೆ ಬಿಡ್ಬೇಕು ಅದನ್ನು. ಯಾಕಂದ್ರೆ ನೀವು ನಿಮ್ಮ ಕಬ್ಬಿನ ರವದಿ ಸುಟ್ರಿ ಅಂತಂದ್ರೆ, ಅದೇ ನೀವು ಸ್ವಲ್ಪ ಮಾಹಿತಿ ಹೇಳ್ಬೇಕು ಅವ್ರು. ಈಗ ಒಂದು ಪ್ರಾಬ್ಲಮ್ ಇದೆ, ಕಬ್ಬಿನ ರವದಿ ಕಳೆದಿಲ್ರಿ, ಅದನ್ನ ಬಿಟ್ರಿ ಹೆಂಗ್ರಿ ಅಂತೇಳಿ ಈಗ 2-3 ಜೀವಾಣುಗಳು ಬಂದಿದ್ದಾವೆ ಕಳಿಸ್ಲಿಕ್ಕೆ. ನಮ್ಮಲ್ಲಿ ಕಾಂಪೋಸ್ಟ್ ಕಲ್ಚರ್ ಅಂತ ಸಿಗ್ತೈತೆ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ, ಬೇಕಂದ್ರೆ ತರಿಸ್ಕೊಡ್ತೀವಿ ನಾವು ನಿಮ್ಗೆ. 80 ರೂಪಾಯಿ ಕೆ ಜಿ, ಎಕರೆಗೆ 5 ಕೆಜಿ ಬೇಕು. ಅದನ್ನು ನೀವು 200 ಲೀಟರ್ ಡ್ರಮ್ನಾಗ ಹಾಕಿ ನೀರು ಹಾಕಿ ಅದನ್ನು ರೆಡಿ ಮಾಡಿ ಒಂದಿಷ್ಟು ಗೊಜ್ಜಿದ್ರಿ ಅಂತಂದ್ರೆ ನಿಮ್ಮ ಕಬ್ಬಿನ ರವದಿ ಬೇಗನೆ ಕಳಿತೈತಿ. ಅದನ್ನು ಒಂದು ಸಾಲು ಬಿಟ್ಟು ಒಂದು ಸಾಲನೆ ಹಾಕ್ಬೇಕು. ಆಮೇಲೆ ಕಳಿಸಿಂದ ಕಟ್ರ ಹೊಡೆದ್ರೆ ನೀವೇನು ರಾಸಾಯನಿಕ ಗೊಬ್ಬರ ಹಾಕ್ತಿರಲ್ಲ, ಯೂರಿಯಾ, DAP, potash, ಅದು ಎಲ್ಲ ನಿಮ್ಮ ಆ ರವದಿಯೊಳಗೆ ಇರ್ತದ, ಹೌದಾ? ಎಷ್ಟು ಟನ್ ರವದಿ ಬರ್ತೈತಿ ಒಂದು ಎಕರೆಗೆ? ಎಷ್ಟು ಟನ್ ಬರ್ತೈತಿ ಅಂದಾಜು ಹೇಳ್ರಿ.
ಸರ್? ಅದನ್ನ ಯಾರು ಲೆಕ್ಕ ಮಾಡಿ.
ಏನು ಅದೇ ನೋಡ್ರಿ, 3, 3.5, 4 ಟನ್ ಹಿಡಿ.
ಒಂದು 3, 3.5 ಟನ್ ಬರ್ತದೆ.
ಅದಷ್ಟು ಒಂದು ಟನ್ನಿನಲ್ಲಿ ಸುಮಾರು 5ರಿಂದ 10 ಕೆಜಿಯಷ್ಟು ಯೂರಿಯಾ, 5ರಿಂದ 10 ಕೆಜಿಯಷ್ಟು, ಸುಮಾರು 100 ಕೆಜಿಯಷ್ಟು ಪೊಟ್ಯಾಶ್. ಅಂದ್ರೆ ನೀವು ಹಾಕಿದ್ದು ಏನು ಸುಡ್ದಿರಲ್ಲ, ಅದನ್ನ ಹಂಗೆ ಕಟಾವು ಮಾಡಿ ಕರಗಿಸಿ ಅಥವಾ ಕಳಿಸಿ ಅದನ್ನ ಭೂಮಿ ಸೇರಿಸೋದ್ರಿಂದ ಅಲ್ಲಿ ನೀವೇನು ತಂದು ಹಾಕ್ತಿರಲ್ಲ ಹೊರಗಡೆ, ಅದನ್ನ ಕಡಿಮೆ ಮಾಡ್ಬೋದು. ಎರಡನೇದು, ನಿಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಮೈಕ್ರೋ ಆರ್ಗ್ಯಾನಿಸಮ್ಸ್, ಭಾಳ ಕಣ್ಣಿಗೆ ಕಾಣದ ಜೀವಾಣುಗಳು, ರೈತನಿಗೆ ಹೆಲ್ಪ್ ಮಾಡ್ತಕ್ಕಂಥ ಜೀವಾಣುಗಳು ಅವು ಸತ್ತೋಗ್ಬಿಡ್ತಾವೆ, ಸತ್ತು ಹೋಗ್ತಾವೆ. ಸೊ ಸತ್ತು ಹೋಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಜೈವಾಂಶ ನಿಮ್ಮ ಮಣ್ಣಿನಲ್ಲಿ ಉಳಿಯಲ್ಲ. ಯಾವಾಗ ಜೀವಾಂಶ ಇಲ್ಲ ಆ ಮಣ್ಣು ಫಲವತ್ತತೆಯಿಂದ ಇರೋದಿಲ್ಲ. ಯಾವಾಗ ಜೈವಿಕ ಕ್ರಿಯೆ ಜಾಸ್ತಿ ನಡೀತೈತಿ ಆವಾಗ ಇದು ಕಾಂಪೋಸ್ಟ್ ಕಲ್ಚರ್ ವೇಸ್ಟ್ ಡಿಕಾಂಪೋಸರ್ ಅಂತ ಸಿಗ್ತೈತಿ. 20 ರೂಪಾಯಿಗೆ ಒಂದು ಡಬ್ಬಿ, ಅದನ್ನ 200 ಲೀಟರ್ ನೀರು ಹಾಕಿ ಕಲಸಿ ಅದು ಸೇಮ್ ಕೆಲಸ ಮಾಡುತ್ತೆ. ವೇಸ್ಟ್ ಡಿಕಾಂಪೋಸರ್, ಕಾಂಪೋಸ್ಟ್ ಕಲ್ಚರ್. ಎರಡನೇದ್ದು ರೈತರ ಒಂದು ಅನುಭವ. ನಿನ್ನೆ ಮೊನ್ನೆ ನಾನು ಒಂದು 2 ಪ್ರದೇಶಕ್ಕೆ ಹೋದಾಗ, ಇಲ್ಲೇನು ಬಿಳಿ ಕಸದ ಪ್ರಾಬ್ಲಮ್ ಇದೆ ಉರ್ಮಲ್ಲಿಗೆ?
ಐತೆ, ಭಾಳ ಐತೆ ಸರ್.
ನೋಡಿ, ಅದು ನೋಡಿ,
ಸಿಕ್ಕಾಪಟ್ಟೆ ಐತೆ ಸರ್.
ಕಡಿಮೆ ಐತಿ.
ಏ, ನಿನಗೆ ಗೊತ್ತು, ಭಾಳ ಐತಿ ಇಲ್ಲಿ.
ಆಯ್ತು, ಇರ್ಲಿ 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 ಇರ್ಲಿ, ಪ್ರಾಬ್ಲಮ್ ಇದೆ ಭಾಳ, ಸ್ವಲ್ಪ ಅದು ಇರೋದು ಹೆಚ್ಚು ಕಡಿಮೆ.
ನಮ್ಮ ಹೊಲಕ್ಕೆ ಕಂಡ
ನೀವು ಸುಡೋದ್ರಲ್ಲಿಂದ್ರ ಇನ್ನೂ ಜಾಸ್ತಿ ಆಗುತ್ತದ. ನೀವು ರೌದಿಯನ್ನ ಕಟಾವು ಮಾಡಿ ಅಲ್ಲೇ ಕಳಿಸೋದ್ರಲ್ಲಿಂತ್ರ, ಅಲ್ಲೇ ಅದನ್ನ ಮಗ್ಗು ಹೊಡೆಯೋದ್ರಿಂದ ಬಿಳಿ ಕಸದ ನಿರ್ವಹಣೆ ತುಂಬಾ ಸರಳ ಮಾಡಬಹುದಂತ ರೈತರ ಅನುಭವ. ಮುದೋಳ ಜಮಖಂಡಿ ಮತ್ತು ಇಲ್ಲಿ ಹೂಲ್ಗೇರಿ ಹತ್ರ ಒಂದಿಬ್ರು ಒಂದು 20 ಎಕರೆ ಹೊಲ ರೈತರು ಇದನ್ನ ಮಾಡಿದ್ದಾರೆ ಕಬ್ಬು. ಬಿಳಿ ಕಸದ ಒಂದು 2 ವರ್ಷಲಿಂದ ಕಬ್ಬು ಬೆಳೆದು ಬಿಟ್ಟಿದ್ರು. ಬಿಳಿ ಕಸವನ್ನು ಈ ತರ ನಿರ್ವಹಣೆ ಮಾಡಿ ಈ ಸುಡೋದ್ರಲಿಂತ್ರ ಏನು ದುಷ್ಪರಿಣಾಮಗಳು, ಇದನ್ನ ಮಾಡೋದ್ರಿಂದ ಏನು ಅಡ್ವಾಂಟೇಜಸ್ ಅಂತೇಳಿ ಅವರೇ ರೈತರ ಅನುಭವ. ಅದಕ್ಕೆ ದಯಮಾಡಿ ನಿಮ್ಮ ಒಂದು ಭಾಗದಲ್ಲಿ ಇನ್ನು ಮುಂದೆ ಬರ್ತಕ್ಕಂಥ ಸೀಸನ್ನಲ್ಲಿ ಯಾವುದೇ ಕಾರಣಕ್ಕೂ ರೌದಿಯನ್ನು ಸುಡಬೇಡ. ರೌದಿ ಸುಟ್ರೆ ನಮ್ಮ ತಾಯಿಯ ಒಡಲನ್ನು ಸುಟ್ಟ ಹಾಗೆ ತಿಳ್ಕೊಂಡ್ಬಿಡ್ರಿ. ಯಾಕಂದ್ರೆ ಹೆತ್ತ ತಾಯಿ ಮತ್ತು ಹೊತ್ತ ತಾಯಿ. ಹೆತ್ತ ತಾಯಿ 9 ತಿಂಗಳು ಹೊತ್ಕೊಂತಾಳ ನಮ್ಮನ್ನು ಹೆತ್ತ, ಹೌದಾ? ಆದರೆ ಜೀವನ ಇಡೀ ನಮ್ಮನ್ನು ಹೊತ್ಕೊಳ್ಳೋದು ಭೂಮಿ ತಾಯಿ. ನಾವು ಏನು ತಕ್ಕೊಂತೀವಿ ಅದು ಹೇಳುತ್ತೆ ನಮಗೆ, ನಿನಗೆ ತಿನ್ನಕ್ಕೆ ಏನು ಬೇಕು ಅದನ್ನು ಕಟ್ ಮಾಡ್ಕೋ, ಪಶು ಪಕ್ಷಿಗಳಿಗೆ ಒಂದಿಷ್ಟು ಮೇವಿಟ್ಕೋ, ಉಳಿದಿದ್ದನ್ನು ನನ್ನ ಒಡಲಿಗೆ ಸೇರಿಸು ಅಂತ ಹೇಳುತ್ತೆ ಮಣ್ಣು, ಹೌದಾ? ಉಳಿದಿದ್ದನ್ನು ನನಗೆ ಹಾಕಪ್ಪ, ನಾನು ಖಾಲಿ ಮಾಡಿರ್ತೀಯ ನೀನು, ನನ್ನ ಪುನಃ ನನ್ನ ತಾಕತ್ತ ಬರಬೇಕು, ನನ್ನ ಹತ್ರ ಚೈತನ್ಯ ಬರಬೇಕು, ನನ್ನ ಮತ್ತೆ ನಿನಗೆ ಬೆಳೆಯನ್ನು ನೀಡಬೇಕು, ಅದಕ್ಕೆ ನನ್ನ ಒಡಲನ್ನು ಬರಿದಾಗಿ ಮಾಡಬೇಡ. ಅದಕ್ಕೆ ನಾಗೇಶ್ ಹೆಗಡೆ ಅವರು ತುಂಬ ಚೆನ್ನಾಗಿ ಬರೀತಾರೆ, ಸದಾ ವತ್ಸಲೆ ಸತ್ತು ಹೋದಳೆ ಅಂತೇಳಿ ತುಂಬ ಚೆನ್ನಾಗಿ ಬರೀತಾರೆ ಅವ್ರು. ಸದಾ ವತ್ಸಲೆ ಸತ್ತು ಹೋದಳೆ ಅಂದರೆ ಯಾವತ್ತೂ ಹಸಿರಾಗಿ ನಗ್ತಕ್ಕಿರ್ತಕ್ಕಂಥ ಒಂದು ಭೂಮಿ ಇವತ್ತು ನಾವು ಹೋದ್ವಿ ಅಂತಂದ್ರೆ ನೋಡಲಾರದ ಸಿಚುವೇಶನ್ ಬಂದಿದ್ದಾವೆ. ಅದಕ್ಕೆ ಮಣ್ಣುಗಳನ್ನು ಯಾವಾಗ ನೀವು ನಿರ್ಲಕ್ಷ್ಯ ಮಾಡ್ತೀರಿ ಆವಾಗ ನಮಗೆ ಎಲ್ಲವೂ ಕ್ಷೀಣವಾಗ್ಕೊಂತ ಹೋಗುತ್ತೆ. ನಿರ್ಲಕ್ಷಿಸಿದರೆ ಮಣ್ಣಿನ ಸಂಪತ್ತು ಜನ ಜಾನುವಾರುಗಳಿಗೆ ಆಪತ್ತು ಅಂತ ಹೇಳ್ತೀವಿ ನಾವು. ಜನ ಜಾನುವಾರುಗಳಿಗೆ ಆಪತ್ತು. ಎಲ್ಲವೂ ನಿಂತಿರೋದು ಇದ್ರ ಮೇಲೆ, ಎಲ್ಲ ಬದುಕಿರೋದು ಇದ್ರ ಮೇಲೆ, ಎಲ್ಲ ನಾವು ಉಸಿರಾಡಿಸೋದು ಇದ್ರ ಮೇಲೆ, ಹೌದಾ? ಅದಕ್ಕೆ ನಾಮ ಚತುರ್ಗುಣ ಪಂಚತತ್ವ ಮೇಲಿನ ತಾಸಂ ದಿಗುಣ ಅಂತ್ಯಮೆ ಅಷ್ಟೇ ಸೌಭಾಗ್ಯ ಶೇಷ ಮೃತ್ತಿಕ ಅಂತ ಹೇಳ್ತಾರೆ. ಇನ್ನು ಒಂದು ತಿಂಗಳ ಮಣ್ಣಿನ ಬಗ್ಗೆ ಹೇಳಿದ್ರು ಒಬ್ರು ವಿಜ್ಞಾನಿಗಳು, ದಾಸರೇ ಹೇಳಿದ್ರು ಅಂತ ತಿಳ್ಕೊರಪ್ಪ. ನಿಮ್ಮೂರ ಕೀರ್ತನ ಪುರಾಣ ಹಚ್ತೀರಿಲ್ಲ ಶ್ರಾವಣ ಮಾಸದಾಗ ಹಚ್ಚಿರ್ತೀರಲ್ಲ, ಹಿಂಗೆ ಹಚ್ಚಿದ್ರು ಒಮ್ಮೆ. ಅವ ಒಂದು ತಿಂಗಳು ಮಣ್ಣಿನ ಬಗ್ಗೆ ಹೇಳಿದ್ರು ಕೊನೆಗೆ ಮತ್ತೆ ಒಬ್ಬರು ಇದ್ದೇ ಇರ್ತಾರೆ ಯಾರ, ಲಾಸ್ಟ್ ದಿವಸ ಮುಗಿದಿಂದ ಮತ್ತೆ ಬಂದು ಮಣ್ಣು ಅಂದ್ರೆ ಏನ್ರಿ ಅಂದವ, ಮಿಕ್ಕೇ ಬಿಡ್ತಾವ. ಹೇಳಿದ್ದ ಒಂದು ತಿಂಗಳು ಇದನ್ನ ಹೇಳ್ಯಾನ, ಮತ್ತೆ ಇದನ್ನೇ ಕೇಳಿದ್ನಲ್ಲಪ್ಪ. ರಾಮಾಯಣ ಕೇಳಿ ಬೆಳ್ತನ ಕೇಳಿ ಮರುದಿವ್ಸ ಏನಂತಾರಲ್ಲ ಗೊತ್ತೈತಲ್ಲ ನಿಮಗೆ. ಹಂಗ ಹಿಂಗಂದ್ರೆ ನಾವು ಇನ್ನು ಭಾಳ ಹೇಳೋದು ಬೇಡ ಅಂತೇಳಿ ನಾಮ ಚತುರ್ಗುಣ ಪಂಚತತ್ವ ಮೀನಿನ ತಾಸಂ ದ್ವಿಗುಣ ಅಂತ್ಯಮೆ ಅಷ್ಟ ಸೌಭಾಗ್ಯ ಶೇಷ ಮೃತ್ತಿಕ ಅಂತ ಹೇಳಿ. ಅಂದ್ರೆ ಮನುಷ್ಯನಿಗೆ 4 ಗುಣಗಳು ನಮಗೆ, ನಾಮ ಚತುರ್ಗುಣ 4 ಗುಣಗಳು, ಹೌದಾ? ಪಂಚತತ್ವ ಮಿಲನ ಪಂಚಮಹಾಭೂತಗಳಿಂದಾಗಿ, ಪಂಚಮಹಾಭೂತಗಳು ಗೊತ್ತದವಲ್ಲ, ಅವನೇನು ಹೇಳೋದು ಬೇಡಲ್ಲ, ಬದಿದ್ದಂಗಿಲ್ಲ, ಸುಮ್ಮನೆ ತೆರೆಗಾಡಿಸ್ತಾರೆ. ಪಂಚಮಹಾಭೂತಗಳಿಂದ ಆಗ್ಯಾವ ಮನುಷ್ಯ, ಹೌದಾ? ತಾಸಂದ್ಯುಗುಣ 2 ಆಶೆಗಳು ನಮಗೆ, 2 ಆಶೆಗಳು ತಾಸಂದ್ಯುಗುಣ. ಅಂತ್ಯಮೇ ಅಷ್ಟೇ ಸೌಭಾಗ್ಯ ಅಂದ್ರೆ ಈಗ ಯಾರು ಹೆಣ್ಮಕ್ಳಿಗೆ ನಮಸ್ಕಾರ ಮಾಡಿದಾಗ ಆಶೀರ್ವಾದ ಮಾಡ್ತಾರೆ, ಅಷ್ಟ ಸೌಭಾಗ್ಯವತಿ ಅಂತೇಳಿ ಅನ್ನಂಗಿಲ್ಲ. 8 ಸೌಭಾಗ್ಯಗಳು ನಮಗೆ. ಈಗ ಯಾರು ಮಾಡೋದಿಲ್ಲ, ಅವರು ನಮಸ್ಕಾರ ಮಾಡೋದಿಲ್ಲ, ಅವರು ಸೌಭಾಗ್ಯತೆ ಅನ್ನೋದಿಲ್ಲ, ಮತ್ತೆ ಬೇರೆ, ಹೌದಾ? ಅಷ್ಟ ಸೌಭಾಗ್ಯವತಿ. ಶೇಷ ಮೃತ್ತಿಕ, ಮೃತ್ತಿಕ ಅಂದ್ರೆ ಸಂಸ್ಕೃತದಲ್ಲಿ ಮಣ್ಣು, ಮಣ್ಣು ಅಂತಾರೆ. ಶೇಷ ಅಂದ್ರೆ ಮೃತ್ತಿಕಾಗೆ ಮಣ್ಣು ಅಂತ. ಶೇಷ, ಶೇಷ ಉಳಿಯುವುದು ಅಂದ್ರೆ ನಿಮಗೆ ಪೆನ್ನು ಹಾಳಿದ್ರೆ ಮಾಡಿಸ್ತಿದ್ದಿ ಲೆಕ್ಕನ, ಭಾಳ ಸುಂದರವಾದ ಲೆಕ್ಕ ಅದು. ಜೀವನಕ್ಕೆ ಮಣ್ಣಿಗೆ ಅವಿನಾಭಾವ ಸಂಬಂಧ. ನಾಮಚತುರ್ಗುಣ, ನಿಮ್ಮ ಹೆಸರು ಏನೇ ಇರಲಿ ಅದಕ್ಕೆ ನಾಲ್ಕರ್ಲೆ ಗುಣಾಕಾರ ಮಾಡಿ. ಈಗ ಸಿದ್ದಪ್ಪ 3 ಅಕ್ಷರ ನಾಲ್ಕರ್ಲೆ, ಪಂಚತತ್ವ ಮಿಲನ, ಐದನ್ನ ಕೂಡಿಸ್ರಿ. ಪಂಚತತ್ವ ಅಂದ್ರೆ ಐದು ಮಹಾಭೂತಗಳು, ಪಂಚಮಹಾಭೂತ ಕೂಡಿಸ್ರಿ. ಇಂಟು 2 ತಾಸಂ ದ್ವಿಗುಣ, ದ್ವಿಗುಣ ಅಂದ್ರೆ 2, ತಾಸಂ ದ್ವಿಗುಣ. ಶೇಷೇ ಅಷ್ಟ ಸೌಭಾಗ್ಯ ಮೃತ್ತಿಕಾ ಅಂತ ಎಂಟರಲ್ಲಿಂದ ಡಿವೈಡ್ ಮಾಡೋದು, ಅಷ್ಟ ಸೌಭಾಗ್ಯವತಿಯಿಂದ ಡಿವೈಡ್ ಮಾಡೋದು ಅಂದ್ರೆ ಉಳಿಯುವುದು ಶೇಷ 2 ಉಳಿತೈತಿ. ನೀವು ಯಾರ ಹೆಸರು ತಗೋರಿ, ನಿಮ್ಮ ಹೆಂಡತಿ ಹೆಸರು ತಗೋರಿ, ಮಕ್ಳ ಹೆಸರು, ಬೇಕಾದ್ರ ಹೆಸರು ತಗೊಳ್ರಿ. ಶೇಷ ಅಂದ್ರೆ ಉಳಿಯುವುದು ಎರಡೇ ಎರಡು. ಏನಪ್ಪಾ ಅಂದ್ರೆ ಮಣ್ಣು. ನೀನು ಜೀವನದಲ್ಲಿ ಗುಣಿಸಿ ಬಾಗಿಸಿ ಕೂಡಿಸಿ ಕಳೆದು ಕೊನೆಗೆ ಹೋಗುವುದು ಎಲ್ಲಿಗೆ?
ಬನ್ನಿ.
ಅದ ಮಣ್ಣಪ್ಪ ಅಂತ ಇಷ್ಟು ಹೇಳಿದ್ರು ಅವ್ರು. ಸಾಕಾಡ್ರಿ ಅಂತ ಎದ್ದು ಓಡೋಗ್ಬಿಟ್ಟ. ಅದಕ್ಕೆ ಹೇಳೋದು ನಾನು ನಿಮಗೆ, ಮಣ್ಣು ಅಂದ್ರೆ ಏನಂದ್ರೆ ನೀನು ಎಷ್ಟು ಬೇಕಾದಷ್ಟು ಹಾರಾಡು, ಈಗ ಇರುಪ್ತನ ಕೊನೆಗೆ ನಾನು ನಿನ್ನ ಮೇಲೆ ನಿಂದಿರ್ತೀನಿ ಅನ್ನಂತ.
ಬನ್ನಿ.
ನಾವೀಗ ಅದ್ರ ಮೇಲೆ ನಿಂತು ಬೇಕಾದಷ್ಟು ಹಾರಾಡ್ಬೋದು, ಆದ್ರೆ ಕೊನೆಗೆ ನಮ್ಮ ಮೇಲೆ ಅದ ಬರ್ಬೇಕಲ್ಲ, ಅದಲ್ಲ. ಅದಕ್ಕೆ ಮಣ್ಣನ್ನು ನಾವು ಅಷ್ಟು ಜೋಪಾನ ಮಾಡಬೇಕು. ಮಣ್ಣನ್ನು ಅಂದ್ರೆ ಏನು ತಿಳ್ಕೋಬೇಕು, ಹೌದಾ? ಸಮುದ್ರ ವಸದನೆ ಪರ್ವತಸ್ಥನ ಮಂಡಲಿ ವಿಷ್ಣು ಪತ್ನಿ ಪಾದಸ್ಪರ್ಶಂ ಕ್ಷಮಸ್ವಾಮಿ ಅನ್ಬೇಕದು. ಎದ್ದ ತಕ್ಷಣ ಎಲ್ಲಿ ಕಾಲಿಡ್ತೀವಿ ನಾವು? ಎಲ್ಲಿ ಕುಂತ್ರ ಅಲ್ಲೇ ಇಡಬೇಕಲ್ಲ, ಕಾಟದ ಮ್ಯಾಗಾರ ಮುಖ ಕೌದ್ಯಾಗಾರ ಮುಖ, ಎದ್ದ ತಕ್ಷಣ ಕಾಲು ಇಡದೆ. ಅದಕ್ಕೆ ನಿನ್ನ ತುಳಿತಾ ಇದ್ದೀನಿ ನಾನು, ನನ್ನೊಂದು ಕ್ಷಮೆ ಕ್ಷಮಿಸು, ನನ್ನೊಂದು ಒಂದು ಕ್ಷಣ ಕ್ಷಮಿಸು ಅಂದ್ಕೊಂಡ್ರೆ ಎಲ್ಲ ಮುಗಿದೋಗುತ್ತೆ. ಬೆಳಗಾನ ಎದ್ದು ಯಾರ್ಯಾರು ಎಳ್ಳು ಜೀರಿಗೆ ಬೆಳ್ಳುಳ್ಳಿ ಹೋಗಿ ಭೂತಾಯನ ನೆನೆದ್ರೆ ಇದ್ದ ಪಾಪ ಪರಿಹಾರ ಹೋಗುತ್ತಂತ ಗರತಿ ಹಾಡು ಹಿಂದ್ಗಡರು ನೋಡ್ರಿ. ಎಂತ ಮಣ್ಣಿನ ಬಗ್ಗೆ ನಮಗೆ ಕಲ್ಪನೆ ಅದಾವ, ಮಣ್ಣಂದ್ರೆ ಏನು ಅನ್ನುವಂಥ ಕಲ್ಪನೆ. ಅದಕ್ಕೆ ಈ ಮಣ್ಣನ್ನ ಏನು ಮಾಡಿದ್ರೆ ನಾವು ಉಳಿಸಬಹುದು, ಏನನ್ನು ಮಾಡಿದ್ರೆ ನಾವು ಸಂರಕ್ಷಣೆ ಮಾಡಬೇಕು ಅಂದಾಗ ನಮ್ಮ ಮಣ್ಣಿನ ಪರೀಕ್ಷೆಯನ್ನು ಮಾಡಬೇಕು. ನಮ್ಮ ಮಣ್ಣಿನ ಪರೀಕ್ಷೆಯನ್ನು ಮಾಡಬೇಕು. ಯಾವ ರೀತಿ ಪರೀಕ್ಷೆ ಮಾಡಬೇಕು? ಮಣ್ಣಿನಲ್ಲಿ ಗುಣಧರ್ಮಗಳದಾವು, ಮಣ್ಣಿನ ರಸಸಾರ, ಮಣ್ಣಿನ ವಿದ್ಯುತ್ ವಾಹಕತೆ, ಮಣ್ಣಿನಲ್ಲಿ ದೊರೆತಕ್ಕ ಸಾರಜನಕ, ರಂಜಕ, ಪೊಟ್ಯಾಶ್ ಮತ್ತು 5ರಿಂದ 6 ಸೂಕ್ಷ್ಮ ಪೋಷಕಾಂಶಗಳು, 2ರಿಂದ 3 ದ್ವಿತೀಯ ಹಂತದ ಪೋಷಕಾಂಶಗಳು. ಈ ಎಲ್ಲ ಪೋಷಕಾಂಶಗಳು ದೊರೆಯುವ ಪ್ರಮಾಣದಲ್ಲಿ ನಮ್ಮ ಹೊಲದಲ್ಲಿದ್ದಾವೆ. ಅವುಗಳು ದೊರೆಯುವ ಮಟ್ಟದಲ್ಲಿ ಇದಾವ. ಸಾರಜನಕ ಯಾಕಬೇಕು? ರಂಜಕ ದೊರೆಯುವ ಪ್ರಮಾಣದಲ್ಲಿ ಇದೆಯಾ? ಪೊಟ್ಯಾಶ್ ದೊರೆಯುತ್ತದ ನಮ್ಗೆ? ಯೂರಿಯಾ ದೊರೆಯುತ್ತದೆಯಾ? ದೊರೆಯುವ ಪ್ರಮಾಣದಲ್ಲಿ ಇದೆಯಾ? ದೊರೆಯುವ ಪ್ರಮಾಣದಲ್ಲಿದ್ದರೆ ನಾನು ಈಗ ಎಷ್ಟು ಹಾಕ್ಬೇಕು, ಹೊರಗಲಿಂದ ಎಷ್ಟು ಹಾಕ್ಬೇಕು, ಇವೆಲ್ಲ ಗೊತ್ತಿರ್ಬೇಕು, ಹೌದಾ? ಪೊಟ್ಯಾಶ್ ಯಾಕೆ ದೊರೆಯೋದಿಲ್ಲ ನಮ್ಮ ಹೊಲದಲ್ಲಿ? DAP ಹಾಕಿದಾಗ ಕರಗುದಿಲ್ರಿ, ಅವೆಲ್ಲ ಡೂಪ್ಲಿಕೇಟ್ ಅಂತ ಹೇಳ್ಬಿಡ್ತೀರಿ ನೀವು. ರಂಜಕ ಕರಗಿಸುವ ಜೀವಾಣುಗಳನ್ನು ಉಪಯೋಗಿಸ್ ಮಾಡ್ತೀವ? ರಂಜಕ ಕರಗಿಸುವ ಜೀವಾಣುಗಳನ್ನು ಉಪಯೋಗ ಮಾಡ್ತೀವ? ಅಥವಾ ಸಾರಜನಕ ಸ್ಥಿರೀಕರಿಸ್ತಕ್ಕಂಥ ಜೀವಾಣುಗಳನ್ನು ಉಪಯೋಗ ಮಾಡ್ತಾ ಇದೀವ ನಾವು? ಇಲ್ಲ. ಇವೆಲ್ಲವುಗಳನ್ನು ಉಪಯೋಗ ಮಾಡ್ಕೊಂಡು ನಾವು ಹಾಕಿದಂಥ ರಸಗೊಬ್ಬರಗಳು ಪೂರ್ಣ ಪ್ರಮಾಣದಲ್ಲಿ ಬೆಳೆಗಳಿಗೆ ಹೋಗಿ ಪೂರ್ಣ ಪ್ರಮಾಣದಲ್ಲಿ ಬೆಳೆ ಅದನ್ನು ತಗೊಂಡು ನಿಮ್ಮ ಮಣ್ಣು ಹಾಗೆ ಇರ್ತದೆ. ಪೂರ್ಣ ಪ್ರಮಾಣದಲ್ಲಿ ಮಣ್ಣು ತಗೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಮಣ್ಣಿನಲ್ಲಿ ಇವು ಡಿಪಾಸಿಟ್ ಹಾಕೊಂತ ಹೋಗ್ತವೆ. ಯಾವುವು? ವಿಷಪೂರಿತ ರಸಗೊಬ್ಬರಗಳು. ಎಕ್ಸಸ್ ಹಾಕ್ತಾರಂತ ಎಲ್ಲಿ ಹೇಳಂಗಿಲ್ಲ ನಾನು. ಹೆಚ್ಚು ರಾಸಾಯನಿಕ ಗೊಬ್ಬರ ಹಾಕ್ತಾರಂತ ಎಲ್ಲಿ ಹೇಳಲ್ಲ, ಯಾಕಂದ್ರೆ ಹೆಚ್ಚು ಹಾಕೋದು ಯಾರು ಹಾಕೋದೇ ಇಲ್ಲ. ಆದ್ರೆ ಅವೈಜ್ಞಾನಿಕ ರೀತಿಯಲ್ಲಿ ಹಾಕ್ತಾರೆ.
ಕೆಲವು ದೊರೆಯುವ ಸ್ಟೇಜ್ನಲ್ಲಿ ಇರ್ತಾವೆ, ಕೆಲವು ಮೊಬೈಲ್ ಅಂತದವು, ಕೆಲವು ಇಮ್ಮೊಬೈಲ್ ಅಂತದವು ಗೊಬ್ಬರಗಳು. ಯಾವ ಮೊಬೈಲು ಯಾವ ಇಮ್ಮೊಬೈಲ್ ಅಂತ ಗೊತ್ತೇ ಇಲ್ಲ ನಮಗೆ, ಯಾವ ಚಲಿಸ್ತವು ಯಾವ ಚಲಿಸೋದಿಲ್ಲ. ಕೆಲವು ಯೂರಿಯಾ ಎಲ್ಲಿ ಹಾಕಿದ್ರು ಪಟ್ನ ಬೇರಿಗೆ ಹೋಗ್ಬಿಡ್ತೈತಿ, DAP ಹೋಗೋದಿಲ್ಲ. ನೀವು ಅದಕ್ಕೆ ಬ್ಯಾಂಡ್ ಸಿಸ್ಟಮ್ ಇದು ನೀವು ಈಗ ಗೊಂಜಾಳ ಹೌದಾ, ಗೊಬ್ಬರ ಎಲ್ಲಿ ಹಾಕ್ತೀರಿ ನೀವು ಗೊಂಜಾಳ?
ಬಾಟ್ಲಿಗೆ.
ಬೇರಿನ ಸಮೀಪ ಹೋದ್ರೆ ನಿಮ್ದು DAP use ಆಗತ್ತೆ, ಇಲ್ಲಕರ ಆಗೋದನ್ನೇ ಇಲ್ಲ. ಅದು ದೂರ ಹೋತಂದ್ರೆ ಹೋಗೋದಿಲ್ಲ, ಬೇರ್ ತಕೊಳೋದಿಲ್ಲ. ಅವಾಗ ಏನಾಗುತ್ತೆ, ಕರಗಿಲ್ಲ ಇವ್ರು DAP ಕರಗಿಲ್ಲ ಅಂದ್ರೆ ಸುಮಾರು ಐತಿ, ಇಷ್ಟಕ್ಕೆ ಬರೋದಲ್ಲ ಮತ್ತೆ ಕೊನೆ ಅಂತ. ಸೊ ಕೆಲವು ಸೂಕ್ಷ್ಮತೆಗಳನ್ನು ತಿಳ್ಕೋಬೇಕು. ಅದಕ್ಕೆ PSP ಅನ್ನುವಂಥ ಒಂದು ಫಾಸ್ಫರಸ್ ಸಾಲ್ಯುಬಲೈಸ್ ಬ್ಯಾಕ್ಟೀರಿಯಾ ಅಂತ ಸಿಗುತ್ತೆ, ರಂಜಕ ಕರಗುವ ಜೀವಾಣುಗಳು, ಅವ್ನು ತೊಗೊಂಡ್ಬರ್ಬೇಕು, ಅವನ್ನೆಲ್ಲ ಟ್ರೀಟ್ಮೆಂಟ್ ಮಾಡ್ಬೇಕು, ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಬೆಳಿತಾವೆ. ಇವೆಲ್ಲ ಮಾಡ್ತಿದ್ರು ನಮ್ಮ ಹಿರಿಯರು, ನಮ್ಮ ಅರಿವಿಗೆ ಬರದೆ ನಾವು ಮಾಡ್ತಿದ್ವಿ. ನಟ್ ಕಡಿತಿದ್ರಣ ಅಲ್ಲ, ಅವ್ನು ಈಗ ನಟ್ ಜೋಡ್ಸೋಕಾಗೋದಿಲ್ಲ ಬಿಡ, ಮತ್ತೆ ಬೇರೆ ನಟ್ ಕಡ್ದಿದ್ ನೆನಪದವ. ನಟ್ ಎಲ್ಲಿ ಕಡಿತಿದ್ರು ಕರೆ ಹೇಳ್ರಿ ನೋಡೋಣ. ಫಸ್ಟ್ ಕರಕಿದ್ದಲ್ಲಿ ಕಡಿ, ಫಸ್ಟ್ ನಟ್ ಎಲ್ಲಿ ಹಾಕ್ತಿದ್ರು ಯಾರು ನೆನಪೈತೆ? ಹೊಲ್ದಾಗ ಗುದ್ಲಿ ತೊಗೊಂಡು ಹೋದ್ರೆ ಇವತ್ತು ನಟ್ಟಿಗೆ ಹೋಗಿ ಅಂದ್ರೆ ಒಂದೇ ದಿವಸ ಎಲ್ಲಿ ನಟ್ ಹಾಕ್ತಿದ್ರು ಯಾರ್ಯಾರು ಗೊತ್ತಿದ್ರೆ? ಕಡ್ದವ್ರಿಗೆ ನಟ್ ಕಡ್ಯಾಕ ಹೋದವ್ರಿಗೆ ಫಸ್ಟ್ ಹೊಲಕ್ಕೆ ಹೋದಗಳನ್ನ ಒಂದೆರಡು ಗುದ್ಲಿ ಹಾಕ್ತಿದ್ರು ಅಲ್ಲಿ, ಆಮೇಲೆ ನಟ್ ಕಡಿತಿದ್ರು. ಎಲ್ಲಿ ಹಾಕ್ತಿದ್ರು?
ಗೊತ್ತಾಯ್ತಮ್ಮ?
ಬನ್ನಿ ಗಿಡದ ಬುಡಕ್ಕೆ ಕಡಿತಿದ್ರು ಫಸ್ಟ್. ಯಾರಿಗೆ ನೆನಪಿದ್ರು ನೋಡಿ, ನಿಮ್ಮ ಹಿರಿಯರಿಗೆ ಕೇಳ್ರಿ. ಬನ್ನಿ ಗಿಡದ ಬುಡಕ್ಕೆ ನಟ್ ಹಾಕ್ತಿದ್ರು, ಒಂದ್ ಎರಡು ಮೂರು ಕೈ ಹಾಕ್ತಿದ್ರು ಅಲ್ಲಿ. ಆ ಮಣ್ಣು ಬನ್ನಿ ಗಿಡದ ಬುಡಕ್ಕೆ ಮಣ್ಣು ಹೆಂಗಿರ್ತಿತ್ತು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಐಡಿಯಾ ಇದ್ರೆ ಹೇಳ್ತೀರಿ ನೀವು. ಹೆಂಗಿರ್ತಿತ್ತು ನೋಡಿ. ಅದು ಬುಳುಸ್ ಬಂದಂಗೆ ಇರ್ತೈತಿ ಮಣ್ಣು, ಬುಳುಸ್ ಬಂದಂಗೆ. ಆ ಬುಳುಸ್ ಬಂದಂಥ ಮಣ್ಣನ್ನು ತೊಗೊಂಡು ತಿಪ್ಪೆ ಹಾಕ್ತಿದ್ರು. ಅದರಲ್ಲಿ ಸಾಕಷ್ಟು ರಂಜಕ ಕರಗಿಸುವ ಜೀವಾಣುಗಳು ಇರ್ತಿತ್ತು. ಆಟೋಮೆಟಿಕ್ ಮಾಡ್ತಿದ್ವಿ ಎಲ್ಲ. ಈಗೇನಾಗ್ಯಾವು, ಗುದ್ಲಿ ಅಂಕರ್ ಇಲ್ಲ ಇಲ್ಲ, ನಟ್ ಕಡಿಯೋರು ಇಲ್ಲ, ಹೋಗ್ಯಾ ಬಿಡು. ಆದ್ರೆ ಅವನ್ನ ಮತ್ತೆ ನಾವು ಕೊಡ್ಬೇಕಲ್ಲ ಈಗ ನಿಮ್ಗೆ ಹೊಳ್ಳಿ ಅವನ್ನ ನಾವು ಲ್ಯಾಬ್ನಲ್ಲಿ ಸಂಸ್ಕರಣೆ ಮಾಡಿ ಒಂದಿದ್ದು ಕೋಟಿ ಮಾಡಿ, ಕೋಟಿ ಇದ್ದಿದ್ದು 100 ಕೋಟಿ ಮಾಡಿ, ಒಂದು ಪೌಡರಲ್ಲಿ ಮಿಕ್ಸ್ ಮಾಡಿ ಇನ್ನು ತಗೋರಪ್ಪ ಹಾಕ್ರಿ ನಿಮ್ಮ ಹೊಲಗಳಿಗೆ, ರಂಜಕ ಕರಗಿಸುವ ಜೀವಾಣುಗಳು, ರಂಜಕದ ಗೊಬ್ಬರವನ್ನು ಹಾಕಿದಾಗ ಪೂರ್ಣ ಪ್ರಮಾಣದ ಬೆಳೆಗಳು ಕೊಡ್ತಾವೆ, ಹಾಕ್ರಿ ಅಂತ ಕೆಲವು ಸಣ್ಣ ಸಣ್ಣ ತಂತ್ರಜ್ಞಾನಗಳನ್ನು ಹೇಳ್ತೀವಿ ನಾವು. ದೊಡ್ಡ ದೊಡ್ಡ ಯಾವ ವಿಜ್ಞಾನ ಇಲ್ಲ, ರಾಕೆಟ್ ಸೈನ್ಸ್ ಯಾವುದೂ ಇಲ್ಲ, ಸಣ್ಣ ಸಣ್ಣ ತಂತ್ರಜ್ಞಾನಗಳು. ಇವನ್ನ ಬಳಸಿಕೊಂಡ್ರಿ ಅಂತಂದ್ರೆ ನಿಮ್ಮ ಮಣ್ಣಿಗೂ ಲಾಭ, ನೀವು ಹಾಕುವಂಥ ರಸಗೊಬ್ಬರಗಳಿಗೂ ಲಾಭ, ನಿಮ್ಮ ಬೆಳೆಗಳು ಪೂರ್ಣ ಪ್ರಮಾಣದಲ್ಲಿ ಇರ್ತಾವೆ. ಅದಕ್ಕೆ ದಯಮಾಡಿ ನೀವು ಮಣ್ಣು ಪರೀಕ್ಷೆಗೆ ಮೊದಲು ರೆಡಿಯಾಗ್ರಿ. ಮಣ್ಣು ಪರೀಕ್ಷೆ ಅದನ್ನ ಯಾವಾಗ ಮಾಡಬೇಕು, ಹ್ಯಾಗೆ ಮಾಡಬೇಕು, ಏನು ಅನ್ನೋದು ನಾನೆಲ್ಲ ಹೇಳ್ತೀನಿ ನಿಮ್ಗೆ. ಗೌಡ್ರು ಹೇಳ್ಯಾರ ಇನ್ನೊಂದು ತರಬೇತಿಯನ್ನು ಮಾಡೋಣ, ಯಾಕಂದ್ರೆ ಈಗೆಲ್ಲ ಮಳೆ ಆಗಿದೆ, ಈಗೆಲ್ಲ ವಾತಾವರಣದಲ್ಲಿ ಸಮಸ್ಯೆಗಳಿದಾವೆ ಮತ್ತು ನಿಮ್ಮ ಮಣ್ಣು ಈಗ ವೆಟ್ಟಾಗಿದೆ, ಹಸಿಯಾಗಿದೆ, ಈಗೇನು ಮಾಡೋಕ್ಕೆ ಬರೋದಿಲ್ಲ. ಆದರೆ ನೀವು ಮಣ್ಣು ಪರೀಕ್ಷೆ ಮಾಡೋದ್ರಿಂದ ನಿಮ್ಮ ಮಣ್ಣಿನ ಗುಣಧರ್ಮಗಳನ್ನು, ರಾಸಾಯನಿಕ ಗುಣಧರ್ಮಗಳು, ಜೈವಿಕ ಗುಣಧರ್ಮಗಳು ಮತ್ತು ಭೌತಿಕ ಗುಣಧರ್ಮಗಳು, ಈ ಎಲ್ಲ ಗುಣಧರ್ಮಗಳು ಗೊತ್ತಿದ್ದಾಗ ಏನಾಗುತ್ತೆ ಅಂದರೆ ನೀವು ಏನು ಹಾಕಬೇಕು, ಎಷ್ಟು ಹಾಕಬೇಕು, ಯಾವಾಗ ಹಾಕಬೇಕು ಅನ್ನೋದು ನಿಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಮಣ್ಣಿನ ರಸಸಾರ, ಮಣ್ಣಿನ ರಸ ಸಾಯಿಲ್ pH ಅಂತ ಕರಿತೀವಿ. 7ರಿಂದ 7.5 ಒಳಗಡೆ ಓಡಾಡ್ತಾ ಇರ್ಬೇಕು. ಅದು 7 ಅಂತ ಹೇಳ್ತೀವಿ, ಈಗೆಲ್ಲ 7ರಿಂದ 7.5 ಅಂತ ಹೇಳ್ತೀವಿ. ಹೆಚ್ಚು ಕಡಿಮೆ 8 ಹೋತು ಅಂತಂದ್ರೆ ನಿಮ್ಮ ಮಣ್ಣು ಆಗಕ್ಕಾಗ್ತಾವು, ಉಪ್ಪು ಆಗಕ್ಕಾಗತ್ತೆ. 8, 8:30 ಹೋತು ಅಂತಂದ್ರೆ ಸವಳಾಗ ಸ್ಟಾರ್ಟ್ ಆಕವು. 9ಕ್ಕೆ ಹೋತಂದ್ರೆ ಪ್ರಾಬ್ಲಮೆಟಿಕ್ ಸಾಯಿಲ್ ಆಗ್ತಾವೆ, ಅಂದ್ರೆ ಸಮಸ್ಯಾತ್ಮಕ ಮಣ್ಣುಗಳ ನಿರ್ಮಾಣ ಆಗ್ತವೆ. ಸೊ ಹಿಂಗಾದಾಗ ಏನಾಗುತ್ತೆ ಅಂತಂದ್ರೆ ಈ ನಿಮ್ಮ ಅಲ್ಕಲಿನಿಟಿ, ಸಲನಿಟಿ, ಸೊಡಿಸಿಟಿ ಆಗಿ ಆಗಿ ಮಣ್ಣುಗಳು ಒಂಥರ ಬಿರುಸಾದಂಗೆ ಆಕ್ಕವು. ಬಿರುಸಾದಾಗ ಏನಾಗುತ್ತೆ, ನೀವು ಹಾಕಿದಂಥ ಬೀಜ ಮೊಳಕೆ ಪ್ರಮಾಣ ತುಂಬ ಕಡಿಮೆ ಆಗುತ್ತೆ. ಮೊಳಕೆ ಪ್ರಮಾಣ ಕಡಿಮೆ ಇದು ಏನೋ ಕಷ್ಟಪಟ್ಟು ಬೆಂದಂಥ ಬೆಳೆಗಳು ಸ್ಟಂಟೆಡ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ, ಅಂದರೆ ಬೆಳವಣಿಗೆ ಕುಂಠಿತ ಆಗಾಗುತ್ತೆ. ಸೊ ಅಲ್ಲೊಂದು ಇಲ್ಲೊಂದು ಸರ್ ನಮ್ಮ ಬೆಳೆನ ಕುಂತಿಲ್ಲ ಈಗ ಅಂತಿರ್ತೀರಿ. ಗೊಂಜಾಳದಾಗ ಕಂಡೇ ಬಿಡ್ತೈತಿ ಸರ್, ಸೊ ಇಲ್ಲಿ ಇಷ್ಟ ಐತಿ, ಇಲ್ಲಿ ಎತ್ತರ ಐತಿ. ಸೊ ಹೀಗಾಗಿ ಏನಕ್ಕವ, ಆ ಮಣ್ಣಿನ ಗುಣಧರ್ಮಗಳ ಮೇಲೆ ಎಲ್ಲ ಇರ್ತಾವು. ಸೊ ದಯಮಾಡಿ ನೀವು ಮಣ್ಣು ಪರೀಕ್ಷೆಗೆ ನಾನು ಇನ್ನೊಂದ್ಸರಿ ಬರ್ತೀನಿ. ಮಣ್ಣು ಪರೀಕ್ಷೆ ನಿಮ್ಮ ಹೊಲದಲ್ಲೇ ಎಲ್ಲ ಪ್ರಾಕ್ಟಿಕಲ್ ಆಗಿ ಮಾಡೋಣ. ನೀವೆಲ್ಲ ಎಲ್ಲಾರ ಒಂದು ಊರ್ ಮುಂದೆ ಹೊಲದಾಗ ನಾ ಎಲ್ಲ ಹೇಳ್ತೀನಿ ನಿಮ್ಗೆ ಯಾವಾಗ ಬರ್ತೀನಿ ಅಂತ. ಸ್ವಲ್ಪ ಮಳೆ ಕಡಿಮೆ ಆಗಲಿ, ಹೌದಾ? ನಮ್ದು ಬರೋದು ಉದ್ಯೋಗನ, ನೀವು ಕರೀದ್ರೆ ಅಷ್ಟೇ ನಾವು ಬರ್ತೀವಿ, ಕರೀಲಾರ್ದ ಪಾಪಿ ನಮಗೆ, ಹೌದಾ? ಒಂದು ದಿವ್ಸ ಭಾಳ ಹೆಚ್ಚು ಕಡಿಮೆ ಆದ್ರೆ ನಾವು ಎಲ್ಲಾರು ಹೋಗಿದ್ರೆ ಅಥವಾ ಏನು ಬೇರೆ ಕಾರ್ಯಕ್ರಮ ಇದ್ರೆ ನಾಳೆ ಬರ್ತೀನಪ್ಪ ಅನ್ಬೋದು. ಇಲ್ಲ ಅಂದ್ರೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇರ್ತಕ್ಕಂಥ 6 ಜನ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರು ಸೇರಿ 7 ಜನ ಇರ್ತೀವಿ. ಎಲ್ಲರೂ ವಿಜ್ಞಾನಿಗಳು. ಈಗ ಹೆಂಗ ಒಂದು ಆಸ್ಪತ್ರೆಗೆ ಹೋದ್ರೆ ನಿಮ್ಗೆ ಎಲ್ಲ ಥರದ ಡಾಕ್ಟರ್ ಇರ್ತಾರಲ್ಲ, ಆ ಥರ ನಮ್ಮಲ್ಲಿ ಮಣ್ಣು ವಿಜ್ಞಾನ, ಕೀಟಶಾಸ್ತ್ರ, ರೋಗಶಾಸ್ತ್ರ, ಹಾರ್ಟಿಕಲ್ಚರ್ ಎಲ್ಲ ವಿಜ್ಞಾನಿಗಳು ಇರ್ತಾರೆ ಸರ್. ನಮ್ಮಲ್ಲಿ 6 ಜನ ಫುಲ್ ಸ್ಟ್ರೆಂಗ್ತ್ ಇದೆ. ನಿಮಗೆ ಯಾವ ಬೆಳೆಗೆ ಏನೇನು ಬೇಕು ಅವ್ರನ್ನೆಲ್ಲ ಕರ್ಕೊಂಡು ಬರ್ತೀವಿ, ಸಂಬಂಧಪಟ್ಟಂತ ಇದ್ದಂದ್ರೆ ಕರ್ಕೊಂಡು ಬರ್ತೀವಿ. ಈಗ ಅದಕ್ಕೆ ಇವೆಲ್ಲ ಸ್ವಲ್ಪ ನಿಮ್ಮ ನಮ್ಮ ಒಡನಾಟ, ಹೌದಾ? ಗೊತ್ತಾತಲ್ಲ? ಬೀಗ್ ತನಕ ಬಂದ್ಗಳ ಒಮ್ಮೆಲೆ ಬೆಣ್ಣೆ ಗಟ್ಟಿ ಆಗೋದಿಲ್ಲ. ಈ ಬೀಗ್ ತನಕ ಬಂದೀವಿ ನಾವು, ಈಗ ಪರಿಚಯ ಅಷ್ಟೇ, ಹೌದಾ? ಸುಮ್ ತಗೊಳೋದು ಕೊಡೋದು ಮುಂದಲ್ದು, ನೀವು ಹೆಂಗ ರೆಸ್ಪಾಂಡ್ ಮಾಡ್ತೀರಿ ಹೆಂಗ್ ನಡೀತದೆ ಕಾರ್ಯಕ್ರಮ. ಆತ್ರಿ ಸರ್, ಇವತ್ತು ಬಂದಿರಿ ಹೇಳ್ರಿ, ಇಲ್ಲಿಗೆ ನಮ್ದು ನಿಮ್ದು ಅಂದ್ರೆ ಮತ್ತೆ ನಮ್ಮ ಮುಂದೆ ಅದಾವ ಹೋಗ್ತೀವಿ. ಮತ್ತೆ ನಿಮ್ಮ ಫೋನು ಪತ್ರ ಅಂತ ಇಂಥ ಬಂದು ಅಂದ್ರೆ ಮತ್ತೆ ಕಾರ್ಯಕ್ರಮ ಮಾಡ್ತೀವಿ, ಅಥವಾ ನೀವು ನಮ್ಮ ಕಿವಿಗೆ ಬಾ ಅಂತ ಹೇಳ್ತೀವಿ. ಕೆಲವು ಸಣ್ಣ ಪುಟ್ಟ ಯೋಜನೆಗಳು ಬಂದಿರ್ತಾವೆ, ಸಂಬಂಧಪಟ್ಟರೆ ಇಲ್ಲೆಲ್ಲ ಕೊಡಾಕ ಅಂತ ಅವಕಾಶಗಳು, ತಂತ್ರಜ್ಞಾನಗಳು ಬಂದಿರ್ತಾವೆ, ಕೆಲವು ಬೀಜಗಳು ಬಂದಿರ್ತಾವೆ ಹೊಸವು, ಕೆಲವು ಮಲ್ಟಿ ಲೊಕೇಶನ್ MLT ಬಂದಿರ್ತಾವೆ, ಕೆಲವು ಫಾರ್ಮ್ ಟ್ರಯಲ್ಸ್ ಬಂದಿರ್ತಾವೆ. ಏನೋ ಒಂದು ಸ್ವಲ್ಪ ನಿಮಗೆ ಅದ್ರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ನಿಮ್ಮ ನಮ್ಮ ಪರಿಚಯ ಆಗಿದ್ದು ಈ ಒಂದು ಕಾರ್ಯಕ್ರಮದಿಂದ ತುಂಬಾ ಒಳ್ಳೇದಾಯ್ತು. ಅದಕ್ಕೆ ಮುಖ್ಯವಾಗಿ ನಾನು ಇಲ್ಲಿ ಎಲ್ಲರೂ ನಮಗೆ ಈಗ ಪರಿಚಿತರೇ ಇನ್ ಮುಂದೆ. ಆದ್ರೆ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ನಮಗೆ ಆಹ್ವಾನಿಸಿದ್ದಕ್ಕಾಗಿ ನಾನು ಪಾಟೀಲ್ರಿಗೆ, ಗೌಡ್ರ ಸರ್ ಅವರಿಗೆ, ಯಾಕಂದ್ರೆ ಅವರೇ ನಮಗಿಬ್ರು ಪರಿಚಯ ಆಯ್ತು ಫೋನ್ ಮುಖಾಂತರ. ಸೊ ಅವರಿಗೆ ನಾನು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ವತಿಯಿಂದ, ನನ್ನ ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ ಹಾಗೂ ಮುಖ್ಯಸ್ಥರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ನಾನು ಅವತ್ತು ಯಾವತ್ತೂ ಅವರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. ಸೊ ಇನ್ನೂ 3 ಜನ ಮಾತಾಡೋರಾದ್ರೆ ಅವರಿಗೆ ನಾನು ಈ ಒಂದು ಅವಧಿಯನ್ನು ಅವ್ರಿಗೆ ಮೀಸಲಾಡ್ತೀನಿ. ನಾನು ಆಮೇಲೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಾಕಂತ್ರಿ ಪ್ರಶ್ನೆ ಕೇಳ್ತೀನಿ. Thank you, thank you very much. ನಮಸ್ಕಾರ.
ಇದುವರೆಗೆ.